Hello friends, ಇವತ್ತು ನಾವು ಒಂದು ಬೆಂಗಾಲಿ ಅಥವಾ Marathi style aloo bharta ಮಾಡೋದು ಹೇಗೆ ಅಂತ ನೋಡುವ. ಇದಕ್ಕೆ ನಾನು ಸ್ವಲ್ಪ ನಮ್ಮದೇ ನಮ್ಮ ಊರಿನ ಸ್ಟೈಲ್ ಟಚ್ ಕೊಟ್ಟಿದ್ದೇನೆ. ಆದರೂ ನಮಗೆ ಬೇಕಾದಷ್ಟು ಮೊಸರು ತೊಗೊಳ್ಬೇಕು. ನಾನಿಲ್ಲಿ ಒಂದು ಟೂ ಹಂಡ್ರೆಡ್ ಗ್ರಾಮಷ್ಟು ಮೊಸರು ತೊಗೊಂಡಿದ್ದೀನಿ. ಸ್ವಲ್ಪ ಹುಳಿ ಮೊಸರು ಇದ್ದರೆ ಚೆನ್ನಾಗಿರುತ್ತೆ. ಅದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನು ಅಚ್ಚ ಖಾರದ ಪುಡಿ, ಒಂದು ಅರ್ಧ ಟೇಬಲ್ ಸ್ಪೂನ್ ಉಪ್ಪು. ಉಪ್ಪು ಆಮೇಲೆ ನೋಡ್ಕೊಂಡು ಸೇರಿಸ್ಕೊಳ್ಬೋದು. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಮೊಸರನ್ನ. ಖಾರ ನಿಮಗೆ ಜಾಸ್ತಿ ಬೇಕಂದರೆ ಸೇರಿಸ್ಬೋದು, ಇನ್ನೆಲ್ಲಿ ಕೂಡ ನಾವು ಖಾರ ಸೇರಿಸೋದಿಲ್ಲ, ಬೇರೆ ಎಕ್ಸ್ಟ್ರಾ ಖಾರ ಇಡೋದಿಲ್ಲ. ಒಂದು ವೇಳೆ ಮೊಸರು ಹುಳಿ ಸ್ವಲ್ಪ ಕಡಿಮೆ ಇದ್ದರೆ ಒಂದು ಅರ್ಧ ಹೋಳು ನಿಂಬೆಹಣ್ಣು ಹಿಂಡ್ಕೊಂಡ್ರೂ ಚೆನ್ನಾಗಿರುತ್ತೆ, ಅಥವಾ ವಿನಿಗರ್ ಸೇರಿಸಿದ್ರೂ ಚೆನ್ನಾಗಿರುತ್ತೆ. ಸೊ ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಮೊದಲೇ ಬೇಯಿಸಿಟ್ಟಿರುವಂತಹ ಆಲೂಗಡ್ಡೆನ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಬೇಕು. ಈ ಆಲೂಗಡ್ಡೆ ಬೇಯಿಸುವಾಗ ನಾನು ಉಪ್ಪು ಸೇರಿಸಿಲ್ಲ. ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಬೇಕು. ಮಿಕ್ಸಿಲಿ ರುಬ್ಕೋಬಾರ್ದು, ಅದು ಟೇಸ್ಟ್ ಚೆನ್ನಾಗಿರಲ್ಲ. ಸ್ಪೂನಲ್ಲಿ ಸ್ಮ್ಯಾಶ್ ಮಾಡ್ಕೋಬೋದು, ಯಾಕಂದ್ರೆ ಚೆನ್ನಾಗಿ ಬೆಂದರೆ ಬೇಗ ಸ್ಮ್ಯಾಶ್ ಆಗ್ತದೆ. ನೋಡಿ, ಇದನ್ನು ನಾನು ಈ ಮೊಸರಿಗೆ ಸೇರಿಸ್ತಾ ಇದ್ದೇನೆ. ಮೊಸರು ಏನು ಮಿಕ್ಸ್ ಮಾಡಿಟ್ಟಿದ್ದೀವಲ್ಲ ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಆ್ಯಕ್ಚುಲಿ ನಾನು ತೊಗೊಂಡ ಪಾತ್ರೆ ಸ್ವಲ್ಪ ಕಡಿಮೆ ಚಿಕ್ಕದಾಯಿತು, ಮಿಕ್ಸ್ ಮಾಡಲಿಕ್ಕೆ ಕಷ್ಟ ಆಗ್ತಿತ್ತು ನನಗೆ. ಆದರೂ ತೊಗೊಂಡಿದ್ದೀನಲ್ಲ ಅಂತ ಅದರಲ್ಲೇ ಮಾಡಲಿಕ್ಕೆ ಟ್ರೈ ಮಾಡ್ತಾ ಇದ್ದೇನೆ. ಮತ್ತು ನಾನು ಕೊನೆಗೆ ವೆಸಲ್ಸ್ ಚೇಂಜ್ ಮಾಡಿದೆ. ನೋಡಿ, ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆಲೂಗಡ್ಡೆಗೆ ಆ ಮೊಸರು, ಉಪ್ಪು, ಖಾರ ಎಳ್ಕೋಬೇಕು. ಇದಾದ ನಂತರ ಇದಕ್ಕೆ ಸ್ವಲ್ಪ ಈರುಳ್ಳಿ ಹೆಚ್ಚಿರುವಂಥದ್ದು ಸೇರಿಸ್ಕೊಳ್ಬೇಕು. ನಿಮಗೆ ಬಾಯಿಗೆ ಸಿಗಲಿಕ್ಕೆ ಇಷ್ಟ ಇದ್ದರೆ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಹೆಚ್ಕೋಬೋದು, ಇಲ್ಲ ಇಷ್ಟ ಇಲ್ಲ ಅಂದರೆ ಸ್ವಲ್ಪ ಸಣ್ಣದಾಗಿ ಕೊಚ್ಕೊಳ್ಬೋದು. ನಾನಿಲ್ಲಿ ಸ್ವಲ್ಪ ದಪ್ಪ ದಪ್ಪವಾಗಿ ಹೆಚ್ಚಿದ್ದೀನಿ. ಏನಂದರೆ ಆಲೂಗಡ್ಡೆ ಫುಲ್ ಸ್ಮ್ಯಾಶ್ ಆಗಿರುತ್ತಲ್ಲ, ಸೊ ನಮಗೆ ಈರುಳ್ಳಿ ಆದರೂ ಕಚ್ಲಿಕ್ಕೆ ಸಿಗುತ್ತೆ ಅಂತೇಳಿ ಊಟ ಮಾಡೋ. ಸೊ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ನನಗಿಲ್ಲಿ ಮಿಕ್ಸ್ ಮಾಡಲಿಕ್ಕೆ ಆಗ್ತಾಯಿಲ್ಲ. ಅದಾದಮೇಲೆ ಒಗ್ಗರಣೆ ಮಾಡ್ಕೊಳ್ಬೇಕು. ಒಗ್ಗರಣೆಗೆ ನಾನು ಒಗ್ಗರಣೆ ಸೌಟು ಇಟ್ಬಿಟ್ಟು ತೆಂಗಿನೆಣ್ಣೆ ಹಾಕ್ಕೊಂಡಿದ್ದೀನಿ. ಆ್ಯಕ್ಚುಲಿ ಇದಕ್ಕೆ ಆ ಆ ಮರಾಠಿ ಸ್ಟೈಲಲ್ಲಿ ಕರಿಬೇವು ಇಂಗು ಸೇರಿಸಲ್ಲ, ನಾನಿಲ್ಲಿ ಅದು ಎಕ್ಸ್ಟ್ರಾ ಸೇರಿಸಿದ್ದೀನಿ. ನೋಡಿ, ಫಸ್ಟು ಸಾಸಿವೆ ಹಾಕ್ಕೋಬೇಕು. ಅವ್ರು ಜೀರಿಗೆ ಹಾಕ್ಕೊಳ್ತಾರೆ, ನಾನು ಜೀರಿಗೆ ಹಾಕ್ಕೊಂಡಿಲ್ಲ, ಇಂಗು ಸೇರಿಸ್ಕೊಂಡಿದ್ದೀನಿ. ಸಾಸಿವೆ ಚೆನ್ನಾಗಿ ಚಿಟಪಟ ಅಂತ ಹೊಡಿತಿದೆ, ಮೊಬೈಲ್ ಮೇಲೆ ಇದಾಗತ್ತೆ ಅಂತ ನಾನು ಮೊಬೈಲ್ ಮೂವ್ ಮಾಡ್ತಾ ಇರೋದು. ಇದಾದಮೇಲೆ ನಾವು ಇದಕ್ಕೆ ನಾವು ಕರಿಬೇವು ಸೊಪ್ಪು ಸೇರಿಸ್ಕೋಬೇಕು. ಒರಿಜಿನಲ್ ಏನು ರೆಸಿಪಿ ಮಾಡ್ತಾರೆ ಅವ್ರು ಕರಿಬೇವು ಸೊಪ್ಪು ಹಾಕಲ್ಲ. ನಾನಿಲ್ಲಿ ಸ್ವಲ್ಪ ಸೌತ್ ಇಂಡಿಯನ್ ಟಚ್ ಅಂತೇಳಿ ಕರಿಬೇವು ಹಾಕಿದ್ದೀನಿ. ಜೊತೆಗೆ ಒಂದು ಒಣಮೆಣಸಿನಕಾಯಿನ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಅದು ಫ್ಲೇವರ್ಗಷ್ಟೇ, ಬೇಡ ಅಂದರೆ ಬಿಡ್ಬೋದು, ಆದರೆ ಫ್ಲೇವರ್ ಚೆನ್ನಾಗಿರುತ್ತೆ. ಇದೆಲ್ಲ ಚೆನ್ನಾಗಿ ರೋಸ್ಟ್ ಆದಮೇಲೆ ಇದಕ್ಕೆ ಸ್ವಲ್ಪ ಇಂಗು ಸೇರಿಸ್ಕೊಂಡಿದ್ದೀನಿ. ನಾನು ಹೇಳಿದ್ನಲ್ಲ, ಅವರು ಜೀರಿಗೆ ಸೇರಿಸ್ಕೊಂಡಿದ್ದಾರೆ, ನಾನು ಸೇರಿಸ್ಕೊಳ್ಳೋದು ಟ್ರೆಡಿಷನಲ್ ಡಿಶ್.
ನೀರುಳ್ಳಿ ಪಾಡ್ರೆ ಉಂಟು.
ನಾನಿಲ್ಲಿ ಇಂಗು ಸೇರಿಸ್ಕೊಂಡಿದ್ದೀನಿ. ಫ್ಲೇವರು ಚೆನ್ನಾಗಿರುತ್ತೆ ಮತ್ತು ಆಲೂಗೆಡ್ಡೆ ಗ್ಯಾಸ್ ಟ್ರಬಲ್ ಅಂತ ಹೇಳುವವರಿಗೆ ಇಂಗ ಬ್ಯಾಲೆನ್ಸ್ ಮಾಡುತ್ತೆ ಅಂತಷ್ಟೇ. ಇಂಗು ಹಾಕಿದ ಮೇಲೆ ಗ್ಯಾಸ್ ಸ್ಟವ್ ಆಫ್ ಮಾಡಬೇಕು ನಾವು, ಯಾಕಂದರೆ ಅದು ಸುಟ್ಟೋದ್ರೆ ಚೆನ್ನಾಗಿರಲ್ಲ. ಒಂದು ಎರಡು ಚಿಟಿಕೆ ಅಷ್ಟಷ್ಟೇ ಇಂಗು ಹಾಕಿರೋದು. ಇಂಗು ಪೌಡರ್ ನಾವು ಗಟ್ಟಿ ಹಿಂಗೆ ಸಿಕ್ಕಿದರೆ ಗಟ್ಟಿ ಹಿಂಗನ್ನು ಹಾಕ್ಬೋದು. ಇದಾದಮೇಲೆ ಇದಕ್ಕೆ ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿಣ, ಒಂದು ಕ ಅರ್ಧ ಟೀ ಸ್ಪೂನಷ್ಟು ಖಾರದ ಪುಡಿ ಹಾಕಿ ಮಿಕ್ಸ್ ಮಾಡಿ ನಾವು ಏನು ಪ್ರಿಪೇರ್ ಮಾಡಿಟ್ಟಿದ್ದೀವಲ್ಲ ಆಲೂಗೆಡ್ಡೆ ಭರ್ತಾ ಅದಕ್ಕೆ ಹಾಕ್ಕೋಬೇಕು. ಅರಶಿನ ಪುಡಿ, ಚಿಲ್ಲಿ ಪೌಡರ್ ಸೇರಿಸೋ ಟೈಮಲ್ಲಿ ಗ್ಯಾಸ್ ಆಫ್ ಮಾಡಿರಬೇಕು, ಇಲ್ಲಾಂದರೆ ಸುಟ್ಟೋಗುತ್ತೆ.
ಕಟ್ ಮಾಡ್ಬೇಕಾ?
ನೋಡಿ, ಒಗ್ಗರಣೆನ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಆಲೂಗೆಡ್ಡೆ ಭರ್ತಾ ರೆಡಿ. ಇದು ಬಿಸಿ ಬಿಸಿ ಅನ್ನದ ಜೊತೆ ಚೆನ್ನಾಗಿರುತ್ತೆ, ಜೊತೆಗೆ ಚಪಾತಿ ಜೊತೆಯೂ ಚೆನ್ನಾಗಿರುತ್ತೆ. ಖಾರ ಉಪ್ಪು ನಮ್ಮ ಅದಕ್ಕನುಗುಣವಾಗಿ ನಾವು ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಸಿಂಪಲ್ ರೆಸಿಪಿ. ಒಂದು ಎರಡು ಆಲೂಗಡ್ಡೆ ಇದ್ದರೆ ಸ ಮೊಸರು ಇದ್ದರೆ ಸಾಕಾಗುತ್ತೆ, ಬೇರೇನು ಇದರಲ್ಲಿ ನಾವು ಕೊತ್ತಂಬರಿ ಸೊಪ್ಪಾಗಲಿ ಈರುಳ್ಳಿ ಆಗಲಿ ಸ್ಕಿಪ್ ಮಾಡಿದರೂ ಏನು ತೊಂದರೆ ಇಲ್ಲ. ನಾವು ಬಾಯ್ಲ್ಡ್ ರೈಸ್ ತಿನ್ನೋದು, ಇದು ವೈಟ್ ರೈಸ್ ಜೊತೆ ತುಂಬ ಚೆನ್ನಾಗಿರ್ತದೆ ಆ್ಯಕ್ಚುಲಿ, ಬಟ್ ಬಾಯ್ಲ್ಡ್ ರೈಸ್ ಜೊತೆಯೂ ಚೆನ್ನಾಗಿತ್ತು ನೋಡಿ. ಸ್ವಲ್ಪ ಡ್ರೈ ಫಿಶ್ ಚಟ್ನಿ ಸಹ ಇತ್ತು ನಮ್ಮ ಜೊತೆಗೆ, ಬಟ್ ಬಿಸಿ ಬಿಸಿ ಅನ್ನದ ಜೊತೆ ಜೊತೆ ತುಂಬ ಚೆನ್ನಾಗಿತ್ತು.
ಹ್ಞೂ, ಅವರ ಹೆಸರು ಅವ್ರು ತಗೊಳ್ಳಿ. ಹ್ಞೂ, ಕಷ್ಟಪಟ್ಟು ಮಾಡಿರೋದು, ಇಷ್ಟಪಟ್ಟು ಮಾಡಿರೋದಲ್ಲ ಅದು.
ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು, ಇಷ್ಟ ಆಯಿತಾ, ಇದಕ್ಕೇನಾದರೂ ಬೇರೆ ಆ್ಯಡ್ ಮಾಡ್ಬೋದಾ ಅಂತ ಕಮೆಂಟ್ ಮಾಡಿ ಹೇಳಿ.
ಹ್ಞೂ ಹ್ಞೂ.